ಲೋಕಸಭಾ ಚುನಾವಣೆಯಲ್ಲಿ ಉತ್ತರ ಭಾರತದಲ್ಲೂ ಕೂಡ ಬದಲಾವಣೆಯ ಗಾಳಿ ಬೀಸ್ತಾ ಇದೆಯಾ? ಏಪ್ರಿಲ್ ತಿಂಗಳಲ್ಲಿ ಎಬಿಪಿ ನ್ಯೂಸ್ ಮತ್ತು ಸಿ ವೋಟರ್ ನಡೆಸಿರುವಂತಹ ಎರಡು ಚುನಾವಣಾ ಪೂರ್ವ ಸಮೀಕ್ಷೆಗಳು ಬದಲಾವಣೆಯ ಗಾಳಿ ಬೀಸ್ತಾ ಇದೆ ಎನ್ನುವಂತಹ ಸುಳಿವನ್ನು ಕೊಟ್ಟಿದೆ. ಏಪ್ರಿಲ್ ಒಂದನೆಯ ತಾರೀಕು ಎಬಿಪಿ ನ್ಯೂಸ್ ಪ್ರಕಟ ಮಾಡಿದಂತಹ ಚುನಾವಣಾ ಪೂರ್ವ ಸಮೀಕ್ಷೆಯ ಪ್ರಕಾರ bjp ನೇತೃತ್ವದ ಎನ್ ಡಿ ಎ ಮೈತ್ರಿಕೂಟ ಶೇಕಡ ಐವತ್ತ ಎರಡರಷ್ಟು ವೋಟ್ ಶೇರ್ ಅನ್ನು ಪಡೆಯುತ್ತೆ ಅಂತೇಳಿ ಅಂದಾಜು ಮಾಡಲಾಗಿತ್ತು. india ಮೈತ್ರಿಕೂಟ, ಸಮಾಜವಾದಿ ಪಕ್ಷ ಮತ್ತು ಕಾಂಗ್ರೆಸ್ ಒಳಗೊಂಡ india ಮೈತ್ರಿಕೂಟ ಶೇಕಡ ಮೂವತ್ತ ಆರರಷ್ಟು ಮತಗಳನ್ನು ಪಡೆಯುತ್ತೆ ಅಂತೇಳಿ ಅಂದಾಜನ್ನು ಮಾಡಲಾಗಿತ್ತು. ಬಿಎಸ್ಪಿ ಶೇಕಡ ಏಳರಷ್ಟು ಮತಗಳನ್ನು ಪಡೆಯುತ್ತೆ ಅಂತೇಳಿ ಅಂದಾಜನ್ನು ಮಾಡಲಾಗಿತ್ತು. ಇತರರು ಶೇಕಡ ಐದರಷ್ಟು ಮತಗಳನ್ನು ಪಡೀತಾರೆ ಅಂತೇಳಿ ಅಂದಾಜು ಮಾಡಲಾಗಿತ್ತು. ಏಪ್ರಿಲ್ ಎಂಟನೆಯ ತಾರೀಕು ನಡೆಸಲಾಗಿರುವಂತಹ ಚುನಾವಣಾ ಪೂರ್ವ ಸಮೀಕ್ಷೆಯ ಪ್ರಕಾರ bjp ನೇತೃತ್ವದ ಎನ್ ಡಿ ಎ ಮೈತ್ರಿಕೂಟ ಶೇಕಡ ಐವತ್ತ ಎರಡರಷ್ಟು ಮತಗಳನ್ನು ಪಡೆಯುತ್ತೆ ಅಂತ ಹೇಳಿ ಅಂದಾಜನ್ನು ಮಾಡಲಾಗಿದೆ. india ಮೈತ್ರಿಕೂಟ, ಸಮಾಜವಾದಿ ಪಕ್ಷ ಮತ್ತು ಕಾಂಗ್ರೆಸ್ ನೇತೃತ್ವದ india ಮೈತ್ರಿಕೂಟ ಶೇಕಡ ನಲವತ್ತರಷ್ಟು ವೋಟ್ ಶೇರ್ ಅನ್ನು ಪಡೆಯುತ್ತೆ ಅಂತ ಹೇಳಿ ಅಂದಾಜು ಮಾಡಲಾಗಿದೆ. ಬಿಎಸ್ಪಿ ಶೇಕಡ ಆರರಷ್ಟು ವೋಟ್ ಶೇರ್ ಅನ್ನು ಪಡೆಯುತ್ತೆ ಅಂತ ಹೇಳಿ ಅಂದಾಜು ಮಾಡಲಾಗಿದೆ. ಅದರ್ಸ್ ಶೇಕಡ ಎರಡರಷ್ಟು ವೋಟ್ ಶೇರ್ ಅನ್ನು ಪಡೆಯುತ್ತಾರೆ ಅಂತ ಹೇಳಿ ಅಂದಾಜು ಮಾಡಲಾಗಿದೆ. ಅಂದರೆ ಕೇವಲ ಒಂದು ವಾರದ ಅಂತರದಲ್ಲಿ, ಏಪ್ರಿಲ್ ಒಂದು ಮತ್ತು ಏಪ್ರಿಲ್ ಎಂಟು, ಈ ಕೇವಲ ಒಂದು ವಾರದ ಅಂತರದಲ್ಲಿ india ಮೈತ್ರಿಕೂಟದ ವೋಟ್ ಶೇರ್, ಸಮಾಜವಾದಿ ಪಕ್ಷ ಮತ್ತು ಕಾಂಗ್ರೆಸ್ ಮೈತ್ರಿಕೂಟದ ವೋಟ್ ಶೇರ್ ಉತ್ತರ ಪ್ರದೇಶದಲ್ಲಿ ಶೇಕಡ ನಾಲ್ಕರಷ್ಟು ಜಂಪ್ ಆಗಿದೆ, ಹೆಚ್ಚಳ ಆಗಿದೆ. ಶೇಕಡ ನಾಲ್ಕು ಅಂತ ಹೇಳಿದ್ರೆ it's a big number again, ಅದೇನು ಸಣ್ಣ ಪ್ರಮಾಣ ಅಲ್ಲ. ವೋಟ್ ಶೇರ್ ಅಷ್ಟು ಪ್ರಮಾಣಕ್ಕೆ ಜಂಪ್ ಆಗುವಂಥದ್ದು, ಅದು ಕೇವಲ ಒಂದು ವಾರದ ಅಂತರದಲ್ಲಿ ಶೇಕಡ ನಾಲ್ಕರಷ್ಟು ಹೆಚ್ಚಳ ಆಗಿದೆ. ಬಿಎಸ್ಪಿಯ ವೋಟ್ ಶೇರು ಶೇಕಡ ಒಂದರಷ್ಟು ಕಡಿಮೆ ಆಗಿದೆ, ಇತರರ ವೋಟ್ ಶೇರ್ ಶೇಕಡ ಮೂರರಷ್ಟು ಕಡಿಮೆ ಆಗಿದೆ. ಅಂದರೆ ಇತರರ ಶೇಕಡ ಮೂರರಷ್ಟು ವೋಟ್ ಶೇರ್ ಮತ್ತು ಬಿಎಸ್ಪಿಯ ಒಂದು ಪರ್ಸೆಂಟ್ ವೋಟ್ ಶೇರ್ ಏನಿದೆ ಅದು india ಬ್ಲಾಕ್ನ ಕಡೆಗೆ ಶಿಫ್ಟ್ ಆಗಿದೆ ಎನ್ನುವಂಥದ್ದು ಎಬಿಪಿ ನ್ಯೂಸ್ ಮತ್ತು ಸಿ ವೋಟರ್ ಸಮೀಕ್ಷೆಯ ಅಂದಾಜು. bjp ನೇತೃತ್ವದ ಎನ್ ಡಿ ಎ ಮೈತ್ರಿಕೂಟದ ವೋಟ್ ಶೇರ್ನಲ್ಲಿ ಯಾವುದೇ ಬದಲಾವಣೆ ಆಗಿಲ್ಲ. ಆದರೆ india ಮೈತ್ರಿಕೂಟದ ವೋಟ್ ಶೇರ್ನಲ್ಲಿ ಬದಲಾವಣೆ ಆಗಿರುವಂಥದ್ದು, ಹೆಚ್ಚಳ ಆಗಿರುವಂಥದ್ದು ಶೇಕಡ ನಾಲ್ಕರಷ್ಟು ಹೆಚ್ಚಳ ಆಗಿರುವಂಥದ್ದು. ಸೊ ಅದು ಬಿಗ್ ಪಾಸಿಟಿವ್ news india ಮೈತ್ರಿಕೂಟಕ್ಕೆ. ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಉತ್ತರ ಪ್ರದೇಶದ ಎಂಬತ್ತು ಲೋಕಸಭಾ ಕ್ಷೇತ್ರಗಳಲ್ಲಿ bjp ಶೇಕಡ ನಲವತ್ತ ಒಂಬತ್ತು ಪಾಯಿಂಟ್ ಒಂಬತ್ತು ಎಂಟರಷ್ಟು ವೋಟ್ ಶೇರ್ ಅನ್ನು ಪಡೆದಿತ್ತು. ಅಪ್ನಾದಲ್ ಶೇಕಡ ಒಂದು ಪಾಯಿಂಟ್ ಎರಡು ಒಂದರಷ್ಟು ವೋಟ್ ಶೇರ್ ಅನ್ನು ಪಡೆದಿತ್ತು. ಅಂದ್ರೆ ಆಗ ಅಪ್ನಾದಲ್ ಮತ್ತು bjp ಯ ನಡುವೆ ಮಾತ್ರ ಮೈತ್ರಿ ಇದ್ದಂಥದ್ದು.
ಎರಡು ಪಕ್ಷಗಳು ಒಟ್ಟು ಸೇರಿ ಶೇಕಡ ಐವತ್ತೊಂದು ಪಾಯಿಂಟ್ ಒಂದು ಒಂಬತ್ತರಷ್ಟು ಮತಗಳನ್ನು ಪಡ್ಕೊಂಡಿದ್ವು. ಈ ಬಾರಿ ಆರ್ ಎಲ್ ಡಿ ಕೂಡ ಎನ್ ಡಿ ಎ ಮೈತ್ರಿಕೂಟದ ಒಳಗಡೆ ಇದೆ. ಕಳೆದ ಬಾರಿ ಆರ್ ಎಲ್ ಡಿ ಪಡೆದಿದ್ದಂತಹ ವೋಟ್ ಶೇರು ಶೇಕಡ ಒಂದು ಪಾಯಿಂಟ್ ಆರು ಒಂಬತ್ತು. ಕಳೆದ ಬಾರಿ ಬಹುಜನ ಸಮಾಜ ಪಕ್ಷ ಪಡೆದಿದ್ದಂತಹ ವೋಟ್ ಶೇರ್ ಏನಿದೆ ಹತ್ತೊಂಬತ್ತು ಪಾಯಿಂಟ್ ನಾಲ್ಕು ಮೂರು. ಸೊ ಅದು ಈ ಬಾರಿ ಸದ್ಯದ ಸನ್ನಿವೇಶದಲ್ಲಿ ಕೇವಲ ಆರಕ್ಕೆ ಬಂದು ಕುಸ್ತಿದೆ ಈ ಈ ಏಪ್ರಿಲ್ನಲ್ಲಿ ನಡೆಸಲಾದಂತಹ ಎರಡನೆಯ ಚುನಾವಣಾ ಪೂರ್ವ ಸಮೀಕ್ಷೆಯಲ್ಲಿ. ಸೊ ಬಹುಜನ ಸಮಾಜ ಪಕ್ಷದ ವೋಟ್ ಶೇರು ಶಿಫ್ಟ್ ಆದಂಗಿದೆ, ಕಾಂಗ್ರೆಸ್ ಮತ್ತು ಸಮಾಜವಾದಿ ಪಕ್ಷದ ಇಂಡಿಯಾ ಬ್ಲಾಕ್ನ ಕಡೆಗೆ ಶಿಫ್ಟ್ ಆದಂಗಿದೆ. ಗುಡ್ ಪಾಸಿಟಿವ್ ನ್ಯೂಸ್ ಹಂಗ್ ನೋಡಕ್ ಹೋದ್ರೆ ಪಾಸಿಟಿವ್ ನ್ಯೂಸ್ ಇದು. ಕಾರಣ ಏನು ಅಂತ ಹೇಳಿದ್ರೆ, ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಎಂ ಜಿ ಬಿ ಮಹಾಗಠಬಂಧನ್ ಮಹಾಮೈತ್ರಿಕೂಟ ಏನಿದೆ, ಬಿ ಎಸ್ ಪಿ ಸಮಾಜವಾದಿ ಪಕ್ಷ ಮತ್ತು ಆರ್ ಎಲ್ ಡಿ ಒಳಗೊಂಡಿದ್ದಂತಹ ಮಹಾಗಠಬಂಧನ್ ಏನಿದೆ ಏನಿದೆ ಅದು ಶೇಕಡ ಮೂವತ್ತ ಎಂಟರಷ್ಟು ವೋಟ್ ಶೇರ್ನೊಂದಿಗೆ ಹದಿನೈದು ಲೋಕಸಭಾ ಕ್ಷೇತ್ರಗಳಲ್ಲಿ ಗೆದ್ದಿತ್ತು ಉತ್ತರ ಪ್ರದೇಶದಲ್ಲಿ. ಈ ಬಾರಿ ಎಸ್ ಪಿ ಮತ್ತು ಕಾಂಗ್ರೆಸ್ನ ವೋಟ್ ಶೇರೇ ನಲವತ್ತರ ಗಡಿಯಲ್ಲಿ ಬಂದು ನಿಂತಿದೆ. ಅಂದ್ರೆ ಎಗೇನ್ ಕಳೆದ ಬಾರಿಗೆ ಹೋಲಿಸಿದ್ರೆ, ಕಳೆದ ಬಾರಿಯ ಮೈತ್ರಿಕೂಟಕ್ಕೆ ಹೋಲಿಸಿದ್ರೆ ಶೇಕಡ ಎರಡರಷ್ಟು ಹೆಚ್ಚಳ. ಸೊ ಸಹಜವಾಗಿಯೇ ಸೀಟುಗಳ ಪ್ರಮಾಣದಲ್ಲೂ ಕೂಡ ಹೆಚ್ಚಳ ಆಗಲೇಬೇಕು, because of ಈ ಪರಿಪ್ರಮಾಣದ ವೋಟ್ ಶೇರ್ ಜಂಪ್ ಆದಂತಹ ಸಂದರ್ಭದಲ್ಲಿ ಗುಡ್ ಪಾಸಿಟಿವ್ ನ್ಯೂಸ್ ಬಂದಿದೆ ಉತ್ತರ ಪ್ರದೇಶದಿಂದ ಸಮಾಜವಾದಿ ಪಕ್ಷ ಮತ್ತು ಕಾಂಗ್ರೆಸ್ನ ಮೈತ್ರಿಕೂಟಕ್ಕೆ. ಬಿ ಎಸ್ ಪಿ ಮತ್ತು ಇತರರ ವೋಟುಗಳು ಕಂಪ್ಲೀಟ್ ಆಗಿ ಇಂಡಿಯಾ ಬ್ಲಾಕ್, ಯಾಕಂತ ಹೇಳಿದ್ರೆ B S P non player ಆಗ್ಬಿಟ್ಟಿದೆ ಈ ಸಲ ಉತ್ತರ ಪ್ರದೇಶದ ಚುನಾವಣೆಯಲ್ಲಿ. ಈ ಒಂದು ನಾವು ಏಕಾಂಗಿಯಾಗಿ ಹೋರಾಟ ಮಾಡ್ತೀವಿ ಅಂತ ಹೇಳಿದ್ರು ಕೂಡ ಒಂಥರ ಇನ್ವಿಸಿಬಲ್ ಆಗ್ಬಿಟ್ಟಿದೆ, ಕಾಣದಾಗೆ ಆಗಿದೆ ಉತ್ತರ ಪ್ರದೇಶದಲ್ಲಿ ಬಿ ಎಸ್ ಪಿಯ ಕತೆ. ಸೊ ಆ ಓಟುಗಳೆಲ್ಲವೂ ಕೂಡ ಈ ಕಡೆ ಶಿಫ್ಟ್ ಆಗ್ಬಿಟ್ರೆ then ಉತ್ತರ ಪ್ರದೇಶದಲ್ಲಿ ಒಂದಿಷ್ಟು ಅಚ್ಚರಿಯ ಫಲಿತಾಂಶ ಬಂದರೂ ಕೂಡ ಅಚ್ಚರಿ ಇಲ್ಲ. ಸದ್ಯದ ಮಟ್ಟಿಗಂತೂ ಪಾಸಿಟಿವ್ ನ್ಯೂಸ್ ಇಂಡಿಯಾ ಬ್ಲಾಕ್ಗೆ.